ನಾವು ಬೇರೆ ಬೇರೆ ರೀತಿಯಿಂದ ನಿರ್ಮಾಣ ಮಾಡಿದ್ದೇವೆ. ಆದರೆ ಈ ಇರುವಂಥ ಇವತ್ತು ಅರ್ಜುನವಾಡದಲ್ಲಿರುವಂಥ ಹಾಲಶಂಕರ ಲಿಂಗ ಇದು ಮೂಲತಃ ಹಾಲುಮತ ಧರ್ಮಸ್ಥ ಅವರದವರದೇ ಆಗಿದೆ. ಯಾಕೆಂದರೆ ಇದು ಈ ಶಾಸನಿಗನಿಗೂ ಬಸವಣ್ಣನಿಗೂ ಸಂಬಂಧ ಇಲ್ಲ. ಈ ರಟ್ಟ ರಾಜ್ಯ ಸಂಸ್ಥಾಪಕ ಹಾಲಬಸವಿ ನೋಡಿ, ಹಾಲಬಸವಿ ದೇವನಿಗೆ ರಟ್ಟ ಮತ ಪ್ರತಿಷ್ಠಾಪನಾಚಾರ್ಯ ನಾಗರಸರು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಅರ್ಜುನವಾಡ ಗ್ರಾಮದಲ್ಲಿ ಇರುವ ಹಾಲಶಂಕರಲಿಂಗನ, ಇವತ್ತು ಹೇಳುವ ಪ್ರಕಾರ ಹಾಲಶಂಕರಲಿಂಗನ ಗುಡಿಯ ಆವರಣದಲ್ಲಿದ್ದೇನೆ. ಇಲ್ಲಿ 12/4/1260ರ ದೇವಗಿರಿ ಯಾದವರ ಶ್ರೀ ಕನ್ನರಸ ದೇವನ ಕಾಲದಲ್ಲಿ 80 ಸಾಲಿನ ಶಾಸನ ಇದೇ ಮಂದಿರದಲ್ಲಿತ್ತು. ಈ ಶಾಸನದಲ್ಲಿ ಸಂಗನ ಬಸವನ ಸಹೋದರ ದೇವರಾಜ ಮುನೀಪನ ಮಗ ಜಂಗಮ ಪುರುಷ ಕಾವರಸ, ಆತನ ಮಗ ಕಲಿದೇವರಸ ಮುನಿ, ಆತನ ಮಗ ಹಾಲಬಸವಿ ದೇವ ಮುನಿ ಇದ್ದ ಸ್ಥಳವಿದು. ಈ ಹಾಲಿಬಸವಿ ದೇವನಿಗೇ ಇಲ್ಲಿಯ ದತ್ತಿಯನ್ನು ನೀಡಲಾಗಿದೆ.
ಆದರೆ ಇಂದು ಇಲ್ಲಿ ಇರುವ ಶಾಸನವನ್ನು ಯೂನಿವರ್ಸಿಟಿಯವರು ತೆಗೆದುಕೊಂಡು ಹೋಗಿ ಅಲ್ಲಿ ರಕ್ಷಣೆಗಾಗಿ ಇಟ್ಟಿದ್ದಾರೆ. ಇದು ವಾಸ್ತವದಲ್ಲಿ ವೀರಮಾಹೇಶ್ವರ ಪಂಥಕ್ಕೆ ಸೇರಿದಂತಹ ಒಂದು ನೆಲೆ. ವೀರಮಹೇಶ್ವರ ಎಂಬ ಮುನಿಯು ಮಾಹೇಶ್ವರ ಪಂಥದಿಂದ ಹೊರಗೆ ಬಂದು ತನ್ನದೇ ಆದ ತತ್ವ ಸಿದ್ಧಾಂತಗಳನ್ನು ಆಧಾರದ ಮೇಲೆ ಒಂದು ಪಂಥವನ್ನು ಕಟ್ಕೋತಾನೆ. ಆ ಪಂಥಕ್ಕೆ ನಾವು ವೀರಮಾಹೇಶ್ವರ ಪಂಥ ಅಂತ ಹೇಳಿದ್ವಿ. ಈ ಶಾಸನದಲ್ಲಿ 63 ಪುನಃ ಪುರಾತನರನ್ನು ನೆನೆಸಲಾಗಿದೆ. ರಟ್ಟರಾಜ ಸಂಸ್ಥಾಪಕ ನಾಗರಸರು ಸಿದ್ಧಾರ್ಥ ಸಂವತ್ಸರದ ಚೈತ್ರ ಬಹುಳ ಅಮಾವಾಸ್ಯೆಯ ಸೋಮವಾರ ಸೂರ್ಯಗ್ರಹಣದಲ್ಲಿ ಹುಲಿಗೇರಿ ಅಂದರೆ ಇವತ್ತಿನ ಲಕ್ಷ್ಮೇಶ್ವರ ಸೋಮನಾಥ ಸನ್ನಿಧಿಯಲ್ಲಿ ಚೌಡಶೆಟ್ಟಿಯರು ಅಂದರೆ ಕಂಬಳಿ ವ್ಯಾಪಾರಿಗಳು. ಇವರು ಈ ಸ್ಥಳಕ್ಕೆ, ಈ ಮಂದಿರಕ್ಕೆ ಅನೇಕ ದತ್ತಿಗಳನ್ನು ನೀಡಿದ್ದಾರೆ. ಈ ಮುನಿಗಳಲ್ಲಿ ತೈತ್ರಾಯುಗದಲ್ಲಿ ಕವಿಳಾಸ ಮುನಿ ಅಥವಾ ಕವಿಳಾಸನಾಥ ಎಂದು, ತೈತ್ರಾಯುಗದಲ್ಲಿ ಅಂಕರಾಜಮುನಿ ಅಂಕನಾಥನೆಂದು, ದ್ವಾಪರದಲ್ಲಿ ಮಹಾರಾಜಮುನಿ ಅಥವಾ ಮಹಲಿಂಗ ದೇವ ಎಂತಲೂ, ಕಲಿಯುಗದಲ್ಲಿ ಕಲಿರಾಜಮುನಿ ಕಲಿದೇವ, ಈ ಮೂರು ಮುನಿಗಳು ಸಾಯುಜ್ಯ ಪಡೆದರು. ಅವರಿಗೆ ಅಂಕನಾಥ ಅಂಥೇಳಿ ಹೆಸರಿಡ್ತಾರೆ. ಅಂಕನಾಥನ ನಂತರ ಇವರನ್ನು ಸ್ವಯಂಭೂ ಮಲ್ಲಿಕಾರ್ಜುನ, ಸಂಗಮೇಶ್ವರ, ನಾಗೇಶ್ವರ ಎಂಬ ಮೂರು ಲಿಂಗಗಳಿಗೆ ಅಂಗಭೋಗ ಜೀರ್ಣೋದ್ಧಾರಗಳಿಗೆ ಕೊತ್ತಸಿ ಕುರುವನಿಗೆ ಅಂಕವಲ ಕೊಂಡಿ ನಾಡೊಳಗೆ ಚೌಡಶೆಟ್ಟಿಯರು, ನಾಗರಸರು, ಯತಿರಾಯ ಇವರು ಹಾಲಬಸವಿ ದೇವನಿಗೆ ದತ್ತಿ ನೀಡಿದ್ದ ಉಲ್ಲೇಖ ಇದೆ. ನಾಗರಸರು ಮಂದಿರದ ಪಡವಲ ದಿಕ್ಕಿನ ಕೆರೆ, ಹೀಗೆ ಅನೇಕ ದತ್ತಿದಾನಗಳನ್ನು ಇದಕ್ಕೆ ಈ ದೇವರಿಗೆ ದಾನವನ್ನು ನೀಡಿದ್ದಾರೆ. ಇಲ್ಲಿ ಇಂದು ನಾವು ಈ ಮಂದಿರ ವೀರಶೈವ ಮಂದಿರ ಅಂಥೇಳಿ ಹೇಳಿಕೊಂಡು ಇದ್ದರೂ ಕೂಡ ವಾಸ್ತವದಲ್ಲಿ ಅದು ವೀರಮಹೇಶ್ವರ ಪಂಥಕ್ಕೆ ಸೇರಿದ್ದು ಅಂಥೇಳಿ ಈ ಶಾಸನದಲ್ಲಿ ವೀರಮಹೇಶ್ವರ ಪಂಥವನ್ನು ನೆನೆಯಲಾಗಿದೆ. ಇನ್ನು ಈ ಶಾಸನವನ್ನೇ ಇಟ್ಕೊಂಡು ಡಾಕ್ಟರ್ ಎಂ ಎಂ ಕಲಬುರ್ಗಿಯವರು ಬಸವಣ್ಣನ ಪೂರ್ವಜರ ಬಗ್ಗೆ ಅವರು ಬರೆದಿದ್ದಾರೆ. ಬಸವಣ್ಣನ ಪೂರ್ವಜರು ಅಥವಾ ಬಸವಣ್ಣನ ಅಣ್ಣ ದೇವರಾಜನ ಮುನಿಪನ ವಂಶಾವಳಿಯನ್ನು ಇಟ್ಕೊಂಡು ಎಂ ಎಂ ಕಲಬುರ್ಗಿಯವರು ಜಗಜ್ಯೋತಿ ಬಸವಣ್ಣನ ವಂಶಾವಳಿ ಅಥವಾ ಪೂರ್ವಜರು ಅಂಥೇಳಿ ಅವರು ತಮ್ಮ ಮಾರ್ಗ 3 ಅಥವಾ 4 ಇದರಲ್ಲಿ ಬರೀತಾರೆ. ಇದು ನಾನು ಎಲ್ಲ ಕಡೆ ತಿರುಗಾಡಿ ಅಥವಾ ಎಲ್ಲ ಸಂಶೋಧನೆ ಮಾಡಿದಾಗ ನಮಗೆ ನೇರವಾಗಿ ಬಸವರಾಜ ಅಂದರೆ ನಾವೇನು ಹೇಳ್ತೇವೆ, ಬಾಗೇವಾಡಿಯ ಜಗಜ್ಯೋತಿ ಬಸವಣ್ಣನ ಉಲ್ಲೇಖ ಇರುವ ಒಂದೂ ಶಾಸನಗಳು ನಮ್ಮ ಕರ್ನಾಟಕದಲ್ಲಿ ದೊರೆತಿಲ್ಲ. ಆದರೆ ಎಂ ಎಂ ಕಲಬುರ್ಗಿಯವರು ಇದು ಬಸವಣ್ಣನ ಪೂರ್ವಜರಿಗೆ ಸಂಬಂಧಪಟ್ಟದ್ದು ಎಂದು ಅವರು ಹೇಳಿದ್ದು. ನಾಗರಸನ ಉಲ್ಲೇಖದ ಪ್ರಕಾರ ನಾಗರಸನು ಪಂಢರಪುರದ ತಾಲೂಕಿನ ಪುಳಿಂಜ ಗ್ರಾಮದಲ್ಲಿ ಬರೆದಿರುವಂಥ 1200ನೇ ಶತಮಾನದ ಶಾಸನದಲ್ಲಿ ಕೂಡ ನಾಗರಸರ ಉಲ್ಲೇಖ ಬರುತ್ತೆ.
ನಾಗರಸರು ಕಲಬುರಗಿಯ ಆಳಂದ್ ತಾಲೂಕು, ಆಳಂದ್ ಮತ್ತು ಸಗರಗಳ ಶಾಸನಗಳಲ್ಲಿಯೂ ಕೂಡ ಅವರು ಉಲ್ಲೇಖಗೊಂಡಿದ್ದಾರೆ. ಈ ಶಾಸನದಲ್ಲಿ ನಾಗರಸ, ಬಿಚುಗಿ, ಚಾವುಂಡ, ಹಾಲ್ಬಸವಿದೇವ ಇವರೆಲ್ಲರೂ ರಟ್ಟಮತಶಾಸ್ತ್ರಕ್ಕೆ ಸಂಬಂಧಪಟ್ಟವರು ಅಥವಾ ಕುರುಬರೆಂಬುದನ್ನು ನಾವು ಈಗಾಗಲೇ ಇತಿಹಾಸ ಪುಟಗಳಲ್ಲಿ ನಾವು ನೋಡಿಕೊಂಡಿದ್ದೇವೆ. ಆದರೂ ಕೂಡ ಕೆಲವರು ಪಟ್ಟಭದ್ರ ಹಿತಾಸಕ್ತರು ಇದನ್ನು ಜಗಜ್ಯೋತಿ ಬಸವಣ್ಣನ ಅಥವಾ ಬಸವೇಶ್ವರನ ಪೂರ್ವಜರು ಎಂಬುದನ್ನು ಇಲ್ಲಿರುವ ಶಾಸನವನ್ನು ಇಟ್ಕೊಂಡು ಅವರು ಬರೀತಾರೆ. ಈ ಶಾಸನವು ಇದೇ ಮಂದಿರದಲ್ಲಿ ಇತ್ತು ಮೊದಲು. ಆಮೇಲೆ ಇದನ್ನು ಯೂನಿವರ್ಸಿಟಿಯವರು ಅದರ ರಕ್ಷಣೆಗೋಸ್ಕರ ತಮ್ಮಲ್ಲಿಗೆ ತೆಗೆದುಕೊಂಡು ಹೋಗ್ತಾರೆ. ಅದು ಅಲ್ಲಿ ಈಗ ರಕ್ಷಣದಲ್ಲಿದೆ. ಆಮೇಲೆ ಆ ಶಾಸನದ ವಿವರಣ ಕಂಪ್ಲೀಟ್ ಯಾಕಪ್ಪ ಅಂದ್ರೆ 80 ಸಾಲಿನ ಶಾಸನ ಇದು. ಆದರೆ ಮುಂದೆ ಅದು ಮುಂದುವರೆದಿಲ್ಲ, ಅದು ಒಡೆದು ಹೋಗಿದ್ದು ಕಾಣಿಸ್ತದೆ. ಆದರೆ ಎಲ್ಲರೂ ಅದು ವೀರಶೈವ ಅಥವಾ ಮತ್ತಿನ್ನೇನೋ ಏನೇನೋ ಅಂದ್ಕೊಂಡು ಬರ್ತಾರೆ. ಆದರೆ ಇಲ್ಲಿ ಹಾಲಬಸವಿ ದೇವ ಅವನ ಹೆಸರಿನಂತೆಯೇ ಅದು ಹಾಲುಮತಕ್ಕೆ ಸಂಬಂಧಪಟ್ಟಂಥದ್ದು ಎಂಬುದನ್ನು ಯಾರೂ ಮರಿಬಾರದು. ಹಾಲುಮತ ಸಂಬಂಧಪಟ್ಟಂಥ ಹಾಲಬಸವಿ ದೇವನಿಗಾಗಿ, ಅವನ ನೆನೆಗಾಗಿ ಅವನೊಬ್ಬ ಮುನಿಪ ಇದ್ದ, ಅವರ ತಂದೆ ಕಾವರಸ, ಅವನ ತಂದೆ ಇನ್ನು ಹೇಳ್ಕೊಂಡು ಬಂದರೂ ಕೂಡ ಈ ಎಲ್ಲವೂ ಕುರುಬ ಸಮಾಜಕ್ಕೆ ಅಥವಾ ಕುರುಬರಿಗೆ ಸಂಬಂಧಪಟ್ಟಂಥ ಹೆಸರುಗಳು ಇಡೀ ಎಲ್ಲಿ ಶಾಸನಗಳಲ್ಲಿ ನಾವು ಕಾಣ್ಕೊಡ್ತೇವೆ. ಅದು ಎಂ ಎಂ ಕಲಬುರ್ಗಿಯವರು ಆಮೇಲೆ ನನ್ನ ಅವರ ಭೇಟಿಯ ನಂತರ ಇದನ್ನು ಚರ್ಚೆ ಮಾಡಿದಾಗ ನಾನು ಸ್ಪಷ್ಟವಾಗಿ ಹೇಳಿದೆ, ನಾನು ನೋಡಿ ಈ ಶಾಸನ 80 ಸಾಲಿನ ಶಾಸನ ಇದೆ. ಶಾಸನದ ಕೊನೆಯ 79 ಮತ್ತು 80ನೇ ಸಾಲಿನಲ್ಲಿ ಭಾಳ ಸ್ಪಷ್ಟವಾಗಿ ಇಲ್ಲಿ ಹೇಳ್ತಾನೆ ಶಾಸನಿಗ, ಕವಿಳಾಸಪುರವೇ ಶಾಸನದ ಮನೆ, ಬಸವರಾಜನೇ ಶಾಸನೀಗ ಎಂದು ಹೇಳಿದಾಗ ಈ ಕವಿ ಕಳಾಸಪುರ ಇವತ್ತು ಅರ್ಜುನವಾಡ. ಈ ಶಾಸನದ ಹುಟ್ಟು ಕವಿ ಕಳಾಸಪುರದಲ್ಲಿಯೇ ಆಯಿತು. ಶಾಸನ ಹಾಕಿಸಿದವನು ಬಸವರಾಜ. ಆದರೆ ಈ ಬಸವರಾಜ 1200 60ರ ಸುಮಾರಿನಲ್ಲಿ ಈ ಒಬ್ಬವ ಕುರುಬರಿಗೆ ಸಂಬಂಧಪಟ್ಟಂಥ ಸಾಮಂತ ಅರಸನಾಗಿದ್ದ. ಕೆಲವರು ಅದನ್ನು ಮುಚ್ಚಿಟ್ಕೊಂಡು ಬೇರೆ ಬೇರೆ ರೀತಿಯಿಂದ ತಿರುಚಿದ್ದಾರೆ. ಈ ಗ್ರಾಮದಲ್ಲಿ ನಾವು ಏನು ಇವತ್ತು ಅರ್ಜುನವಾಡ ಅಂತ ಹೇಳ್ತೇವೆ, ಈ ಗ್ರಾಮದಲ್ಲಿ ಕುರುಬರ ಕುಟುಂಬಗಳು ಸಾಕಷ್ಟು ಇವೆ. ಯಾವುದೇ ಒಂದು ಕುರುಬರ ದೇವಾಲಯಗಳನ್ನು, ಮಂದಿರಗಳನ್ನು, ಶಾಸನಗಳನ್ನು ತಮಗೆ ತಕ್ಕಂತೆ ಬದಲಾಯಿಸುವಂಥ ಅನೇಕ ಸಂಶೋಧಕರು ಇತ್ತಿತ್ತಲಾಗಿ ಹುಟ್ಟುಕೊಂಡಿದ್ದಾರೆ. ಆದ್ದರಿಂದ ನಾವು ಇವತ್ತಿನ ಸಂಶೋಧಕರ ಬಗ್ಗೆ ನಮಗೆ ಸಂಶಯ ಹುಟ್ಟುತ್ತದೆ. ಈ ರಟ್ಟ ರಾಜ್ಯ ಸಂಸ್ಥಾಪಕ ಹಾಲಬಸವಿ ನೋಡಿ, ಹಾಲಬಸವಿ ದೇವನಿಗೆ ರಟ್ಟ ಮತ ಪ್ರತಿಷ್ಠಾಪನಾಚಾರ್ಯ ನಾಗರಸರು ಅಂತೇಳಿ ಬರೆದಾಗ ನಾಗರಸರು ರಟ್ಟ ರಟ್ಟ ಅಂದು ಕುರುಬ, ಇದು ಯಾವುದು ಮತ್ತು ಬೇರೆ ಹೇಳುವಂಥ ಅವಶ್ಯಕತೆ ನಮಗಿಲ್ಲ. ಆದ್ದರಿಂದ ಇದು ಏನು ಇವತ್ತು ನಾವು ಹಾಲು ಶಂಕರ ಲಿಂಗ ಅನ್ನುವಂಥ ಏನು ಮಂದಿರ ಇದೆ, ಇದು ಮೂಲದಲ್ಲಿ ಹಾಲಬಸವಿ ದೇವ ಎಂಬ ಹಾಲುಮತ ಕುರುಬರ ಮುನಿಯಾಗಿದ್ದರು. ಅದನ್ನು ನಾವು ಏನಾದರೂ ಉಪಯೋಗ ಮಾಡಿಕೊಂಡು ನಾವು ಹೀಗೆ ಮಾಡೋದ್ರಿಂದ ವಾಸ್ತವದಲ್ಲಿ ನಮ್ಮ ಇತಿಹಾಸ, ಹಾಲುಮತ ಇತಿಹಾಸವನ್ನು ಯಾರ್ಯಾರೋ ತಮಗೆ ಬೇಕಾಗದಂಗೆ ಬಳಸಿಕೊಂಡು ಇವತ್ತು ಬೆಳೆಸಿದ್ದಾಗಿದೆ. ಆದರೆ ಇನ್ನು ಮುಂದಾದರೂ ನಮ್ಮ ಜನ ನಮ್ಮ ಇತಿಹಾಸವನ್ನು ತಿಳ್ಕೊಂಡು ಈ ಹಿಂದೆ ಮಾಡಿದಂಥ ತಪ್ಪುಗಳನ್ನು ಮುಂದೆ ಆಗಲಾರದಂತೆ ಕೂಡ ನಾವು ನೋಡ್ಕೊಳ್ಬೇಕಾಗಿದೆ. ಇವತ್ತು ವಿಶ್ವದಲ್ಲಿ ಅತ್ಯಂತ ಪ್ರಸಿದ್ಧವಾದ, ಅತ್ಯಂತ ಪ್ರಾಚೀನವಾದ ಮತ ಹಾಲುಮತ ಅಥವಾ ಹಾಲುಮತ ಧರ್ಮ. ಅದನ್ನು ನಾವು ಇವತ್ತು ಕಾಯ್ಕೊಳ್ಬೇಕಾಗಿದೆ. ಇವತ್ತೇನು ಎಷ್ಟು ಜನ ಇವತ್ತು ಇದ್ದಾರೆ ಜಾತಿ ಅನೇಕಗಳು. ನಮಗೆ ಚಂದ್ರಗುಪ್ತ ಮೌರ್ಯನ ಕಾಲದಲ್ಲಿ ಇರುವಂಥ 7 ಜಾತಿಗಳು ಇವತ್ತು ಬ್ರಿಟಿಷರು ಬಂದ ಮೇಲೆ 6,000ಕ್ಕಿಂತಲೂ ಹೆಚ್ಚು ಜಾತಿಗಳು ಇವತ್ತು ನೋಂದಣಿಯಾಗಿವೆ ಅಲ್ಲ. ಇದಕ್ಕೆ ಕಾರಣ ಏನಂದರೆ ನಮ್ಮ ನಮ್ಮವರಲ್ಲೇ ಭೇದಗಳನ್ನು ತಂದು ನಮ್ಮ ನಮ್ಮವರಲ್ಲೇ ವಿಭಾಗಗಳನ್ನು ಮಾಡಿ ಪಂಗಡಗಳನ್ನು ಮಾಡಿಕೊಂಡು ನಾವು ಅನೇಕ ನಮ್ಮ ದೇವರುಗಳನ್ನು ನಾವು ಬೇರೆ ಬೇರೆ ರೀತಿಯಿಂದ ನಿರ್ಮಾಣ ಮಾಡಿದ್ದೇವೆ. ಆದರೆ ಈ ಇರುವಂಥ ಇವತ್ತು ಅರ್ಜುನವಾಡದಲ್ಲಿರುವಂಥ ಹಾಲಶಂಕರ ಲಿಂಗ ಇದು ಮೂಲತಃ ಹಾಲುಮತ ಧರ್ಮಸ್ಥ ಅವರದವರದೇ ಆಗಿದೆ. ಯಾಕೆಂದರೆ ಇದು ಈ ಶಾಸನಿಗನಿಗೂ ಬಸವಣ್ಣನಿಗೂ ಸಂಬಂಧ ಇಲ್ಲ. ಬಸವಣ್ಣನ ಅಂತ್ಯ 1167ರ ನಂತರ ಬಸವಣ್ಣ ಈ ನಾಡಿನಿಂದ ಅದೃಶ್ಯ ಆಗಿಬಿಡ್ತಾನೆ. ಇಷ್ಟು ವರ್ಷದ ನಂತರ ಬಂದಂಥ ಅವನದೇ ಹೆಸರನ್ನು ಪಡೆದಂತಹ ಒಬ್ಬ ಸಾಮಂತ ಅವರ ಅಣ್ಣ ಬಸವಣ್ಣನಿಗೆ ಸಂಬಂಧಪಟ್ಟವ ಅಂಥೇಳಿ ಏನು ಈ ಜನರು ತಿರುಚಿದ್ದಾರೆ, ಇದು ಅಷ್ಟು ಸಮಂಜಸವಾದುದಲ್ಲ. ಅದಕ್ಕೆ ನಾವು ವೀರಮಹೇಶ್ವರದ ವಿಚಾರದಲ್ಲಿ ಕಾವರಸ ಹಾಲಬಸವಿದೇವನ ಉಲ್ಲೇಖ ಮುಂದೆ ವೀರಮಹೇಶ್ವರ ವರ್ಗಕ್ಕೆ ವೀರಶೈವ ಎಂದು ತಿರುಚಿದ್ದಾರೆ. ಯಾವುದು ವೀರಮಹೇಶ್ವರ ಪಂಥ ಇತ್ತೋ ಅದನ್ನು ವೀರಶೈವ ಅಂತ ಹೇಳಿ ತಿಂತಿದ್ದಾರೆ ವಿನಃ ಇಲ್ಲಿ ಪ್ರತ್ಯೇಕವಾದಂಥದ್ದು ಅದು ಅಲ್ಲ. ಯಾಕಂದ್ರೆ ನಮಗೆ 1145 ದಾವಣಗೆರೆ ಶಾಸನ, 1052 ಎರಡು ಶಾಸನಗಳಲ್ಲಿ ನಾವು ಈ ವೀರಮಹೇಶ್ವರ ಪಂಡಿತನ ಉಲ್ಲೇಖಗಳು ನಮಗೆ ಸಿಗುತ್ತವೆ. ಅದೇ ರೀತಿ ಅರ್ಜುನವಾಡ ಶಾಸನದಲ್ಲಿಯೂ ಸಿಕ್ಕಿದೆ. ನಮ್ಮಲ್ಲಿ ದೊಡ್ಡದೊಂದು ಸಮಸ್ಯೆ ಅಂದರೆ ಇದರಲ್ಲಿ ತೊಂದರೆ ಅಥವಾ ನಿಮ್ಮ ಬಸವ ಅನ್ನುವಂಥ ಹೆಸರಿನಲ್ಲಿ ನಮಗೆ ಬಹಳಷ್ಟು ತೊಂದರೆ ಆಗುತ್ತೆ. ಯಾಕಂದರೆ ನಾವು ಜಗಜ್ಯೋತಿ ಬಸವಣ್ಣ ಅಥವಾ ಬಸವಣ್ಣ, ಬಸವೇಶ್ವರ ಇವರು ಇವನೇ ಅವರು ಅನ್ಲಿಕ್ಕೆ ನಮಗೆ ಯಾವ ಶಾಸನದಲ್ಲಿನೂ ಆಧಾರಗಳಿಲ್ಲ. ಈಗ ನಾವು ಬಸವಯ್ಯ ಅಥವಾ ಅನ್ನೋ ಹೆಸರನ್ನ ನೋಡ್ರಿ, ಬಳ್ಳೆಗಾವಿಯಲ್ಲಿ ಕಸಪಯ್ಯ ಒಬ್ಬ ದಂಡನಾಯಕ, ಅವನ ಹೆಸರು ಬಸವಯ್ಯ ಇತ್ತು. ಊರುವಾಯದ ಬಸವರಾಯ ಅಂತಿತ್ತು. ಸೊಲ್ಟೂರು, ಅಬ್ಬಲೂರು, ಬಳ್ಳಿಗಾವಿ ಕಡೆಗಳಲ್ಲಿ ಉಲ್ಲೇಖಿಸಲ್ಪಟ್ಟ ಬಸವಣ್ಣ 1141, 1173ರಲ್ಲಿ ಇದ್ದ ಹೊಯ್ಸಳ ನರಸಿಂಹನ ಕಾಲದ ಶಿವಗಂಗೆ ಬೆಟ್ಟದ ಮೇಲೆ ಶಾಸನ ಹಾಕಿಸಿದಂತಹ ದೀಪಸ್ತಂಭದ ಶಾಸನದಲ್ಲಿ ಅಲ್ಲಿ ಕೂಡ ಕೂಸು ಬಸವ ಅಂತಿದೆ. 1259ರ ಹಿರಿಯೂರು ಶಾಸನದಲ್ಲಿ ಬಸವಯ್ಯ ಎನ್ನುವವನ ಹೆಸರು ದಾಖಲೆಯಾಗಿದೆ. 1209ರ ಕಲಬುರಗಿ ಜಿಲ್ಲೆಯ ಇಂಗಳಿಗಿಯ ಶಾಸನದಲ್ಲಿ ಬರುವ ಬಸವ, ಆಮೇಲೆ ಅರ್ಜುನವಾಡ ಶಾಸನದಲ್ಲಿ ಬರುವಂಥ ಬಸವರಾಜ, ಇವು ಎಲ್ಲವೂ ಕೂಡ ಅನೇಕ ಕಡೆಯಲ್ಲಿ ಬಸವ, ಬಸವರಾಜ, ಬಸವ, ಬಸವ ಅಂತ ಹೇಳುವಂತ ಬಂದರೂ ಕೂಡ ನಮಗೆ ಇಂಥ ಬಸವ ಅನ್ನುವಂಥ ಹೆಸರುಗಳು ನಮ್ಗೆ ಈಗ ಬಾಗೇವಾಡಿ, ಬಾಗವಾಡಿ, ಬಾಗೆ ಇಂಥ ಹೆಸರುಗಳು ನಮ್ಮ ಕರ್ನಾಟಕದಲ್ಲಿ ಕುಂದಗೋಳ ತಾಲೂಕಿನಲ್ಲಿ, ಮುಂಡ್ರಿಗಿ ತಾಲೂಕಿನಲ್ಲಿ, ಹಾನಗಲ್, ಶಿರಗುಪ್ಪ, ಬೆಳಗಾಂ, ಹುಕ್ಕೇರಿ, ಮಾನವಿ, ಹೊನ್ನಾಳಿ, ಮಂಜರಾಬಾದ್, ಬೀದರ್, ಬಿಜಾಪುರ್ ಈ ಎಲ್ಲ ಜಿಲ್ಲೆಗಳಲ್ಲಿ ಬಸವ ಅನ್ನುವಂಥ ಹೆಸರಿನ ಅನೇಕ ಶಾಸನಗಳಲ್ಲಿ ಉಲ್ಲೇಖಗಳು ಇರುವುದರಿಂದ ಈಗ ನಮಗೆ ಬರುವಂತಹ ಏನು ಮುಖ್ಯವಾದಂಥ ಒಂದು ತೊಂದರೆ ಇಲ್ಲಿ ಅಂದರೆ, ಬಸವಣ್ಣ ಇಂದಿನ ಬಸವನ ಬಾಗೇವಾಡಿಯಲ್ಲಿ ಜನಿಸಿದ ಅನ್ಲಿಕ್ಕೆ ನಮಗೆ ಸ್ಪಷ್ಟವಾದ ಆಧಾರಗಳು ನಮಗೆ ಸಿಗೋದಿಲ್ಲ. ಈಗ ನಾವು ಅರ್ಜುನವಾಡ ಶಾಸನವನ್ನೇ ನಾವು ತೆಗೆದುಕೊಂಡ್ಬಿಟ್ರೆ ಅಲ್ಲಿ ಬಸವರಾಜ ಅನ್ನುವ ಒಬ್ಬ ದಂಡನಾಯಕ ಅಥವಾ ಸ್ಥಳೀಯ ಸಾಮಂತ, ಅವನ ಹೆಸರು ಬಸವರಾಜ. 1260ರಲ್ಲಿ ಇರುವಂತಹ ಶಾಸನ ಮಾಡಿದಂತಹ ಬಸವರಾಜ ತನ್ನ ಮನೆತನದ ಹಿಂದಿನವರನ್ನ ಹೇಳಿಕೊಳ್ಳಿಕ್ಕೆ ಅಥವಾ ತನ್ನ ಮನೆತನದವರು ಭಕ್ತಿಯಿಂದ ಆರಾಧಿಸಿದಂತಹ ಜನರ ಬಗ್ಗೆ ಹೇಳಿಕೊಳ್ಳಿಕ್ಕೆ ಈ ಶಾಸನವನ್ನು ಹಾಕಿಸಿದ್ದಾನೆ ಅನ್ನೋದು ಬಹಳ ಸ್ಪಷ್ಟ. ಅಕಸ್ಮಾತ್ ಬಸವರಾಜನೇ ಈ ಶಾಸನ ಹಾಕಿಸಿದ್ದಾನೆ ಅನ್ಲಿಕ್ಕೆ ನಮಗೊಂದು ದೊಡ್ಡ ತೊಂದರೆ ಬರುತ್ತೆ. ಯಾಕೆಂದ್ರೆ 1167ರ ನಂತರ ಈ ಜಗಜ್ಯೋತಿ ಬಸವಣ್ಣ ಅದೃಶ್ಯ ಆಗ್ಬಿಡ್ತಾನೆ, ಇತಿಹಾಸದಿಂದಲೇ ಅದೃಶ್ಯ ಆಗ್ತಾನೆ. ಆದರೆ ಇನ್ನು ಕೆಲವರು ಹೇಳ್ತಾರೆ 1185ರ ತನಕ ಇದ್ರು ಅಂತ ಹೇಳ್ತಾರೆ, ಬಟ್ ಅದಕ್ಕೆ ಯಾವ ಆಧಾರಗಳು ನಮಗೆ ಇವತ್ತು ಸಿಕ್ಕಿಲ್ಲ. ಹೀಗೆ 93 ವರ್ಷಗಳ ನಂತರ ಹಾಕಿಸಿದ ಶಾಸನವು ಅದು ಹೇಗೆ ಬಸವರಾಜ ಅಥವಾ ಬಸವಣ್ಣನಾಗುತ್ತೆ? ಈ ಒಂದು ಪ್ರಶ್ನೆ ನಮ್ಮ ಎದುರಿಗೆ ಬರುತ್ತೆ.
ಆದರೆ ಹಿಂದಿನವರು ಏನು ಮಾಡಿದ್ದಾರೆ, ಬಸವನ ಖ್ಯಾತಿಯನ್ನು ಪ್ರಖ್ಯಾತ ಮಾಡಲಿಕ್ಕೆ ಅಥವಾ ಪ್ರಸಿದ್ಧಿ ಮಾಡಲಿಕ್ಕೆ ಅವರು ಏನಕ್ಕೇನೋ ಎಲ್ಲೆಲ್ಲೋ ಬಸವರಾಜ ಅಂತನ್ನುವಂಥ ಹೆಸರಿನ ಶಾಸನಗಳಿದಾವೋ ಅವುಗಳನ್ನು ಹೊಂದಾಣಿಕೆ ಮಾಡುವಂಥ ಒಂದು ಪ್ರಯತ್ನ, ಒಂದು ವ್ಯರ್ಥ ಪ್ರಯತ್ನ ಇದು ಮಾಡಿದ್ದು ನಮಗೆ ಸ್ಪಷ್ಟ ಆಗ್ತದೆ. ಆದರೂ ಕೂಡ ಇವತ್ತ ನಾವು ಈಗ ಈ ಬಸವರಾಜ ಯಾವುದು ಇವತ್ತ ಅರ್ಜುನವಾಡ ಶಾಸನದಲ್ಲಿ ಇರುವಂಥ ಬಸವರಾಜನ ಬಾಗೇವಾಡಿ, ಅದೂ ಥರದ ನಾಡಿನಲ್ಲೇ ಬರ್ತಿತ್ತು, ಅದೂ ಬಾಗೇವಾಡಿ. ಹಾಗಾಗಿ ಇನ್ನು ಸುಮಾರು 10-20 ಬಾಗೇವಾಡಿಗಳು ಇದ್ದಾಗ ಕೂಡ ಈ ಬಸವರಾಜ ಹೇಳುವಂಥ ವಿಷಯ ಅದು ಇದೇ ಅರ್ಜುನವಾಡದ ಅತೀ ಸಮೀಪ ಇರುವಂಥ ಬಾಗೇವಾಡಿ. ಅದು ಇಂದು ನಾವು ಬೆಲ್ಲದ ಬಾಗೇವಾಡಿ ಅಂಥೇಳಿ ನಾವು ಕರಿತೀವ. ತದನಂತರ ಇವತ್ತು ಅಲ್ಲಿ ಎಲ್ಲಿ ತಂದಿದ್ದಾರೆ ಅಂತಂದ್ರೆ, ಈಗ ಬಸವನ ಬಾಗೇವಾಡಿ ಅಂತ ಹೇಳಿ ನಾವು ಆಮೇಲೆ ಹೇಳಿದ್ದೇವೆ ವಿನಃ ಅದಕ್ಕಿಂತ ಮೊದಲು ಬಸವನ ಬಾಗೇವಾಡಿ ಅನ್ನುವಂತಹದ್ದು ನಮಗೆ ಬಾಗೇವಾಡಿ ಸಿಗ್ತದೆ, ಅದಕ್ಕೆ ಅದು ಸಿಗೋದಿಲ್ಲ. ಇಲ್ಲಿ ಇತಿಹಾಸಕಾರರು ಅಥವಾ ಹಿತಾಸಕ್ತ ಸಂಶೋಧಕರು ಇದನ್ನ ಏನೇನೋ ಒಂದು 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 ಕುತಂತ್ರದಿಂದ ಇದನ್ನ ಸೇರಿಸಿ ನಮ್ಮೆಲ್ಲರನ್ನ ನಮ್ಮನ್ನು ಇವತ್ತು ನಂಬಿಸಿಬಿಟ್ಟಿದ್ದಾರೆ ಅಂತ. ಅದು ಈಗ ಅದು ಸರಿಯಲ್ಲ. ಇತಿಹಾಸ ಇತಿಹಾಸವಾಗಿ ಇರ್ತದೆ, ಶಾಸನಗಳು ಶಾಸನವಾಗಿಯೇ ಇರುತ್ತವೆ. ಬಾಗೇವಾಡಿಗೂ ಮತ್ತು ಈ ಬಸವನ ಬಾಗೇವಾಡಿಗೂ ಮತ್ತು ಬೆಲ್ಲದ ಬಾಗೇವಾಡಿಗೂ ಇರುವಂತಹ ಅಂತರ ಸಮೀಪ ಇದೆ. ಸುಸಣ್ಣ ಒಂದೇ ಬಾಗೇವಾಡಿ, ಅದು ಎರಡೂ ಥರದ ನಾಡಿಯಲ್ಲಿ ಬರುತ್ತದ್ರಿಂದ ಜನರು ಅದನ್ನ ಈ ಎಂ ಕಲಬುರಗಿ ಅವರು ಹೇಳಿದ್ದಾಗಲಿ ಮತ್ತು ಇನ್ನೊಬ್ರು ಯಾರು ಹೇಳಿದ್ದಲ್ಲಿ ಸಹಜವಾಗಿ ನಂಬಿಟ್ರು. ಇವರಿಗೆ ಆಗಿನ ಕಾಲಕ್ಕೆ ಈ ಈ ಈ ಅಂತರ ಅವರು ಗೊತ್ತಿರಲಿಲ್ಲ. ಅದಕ್ಕೆ ಇವರು ಶಾಸನಗಳನ್ನು ಪುಸ್ತಕ ಇಟ್ಕೊಂಡು ಹೇಳಿದರೆ ಕೂಡ ಇವರು ಕ್ಷೇತ್ರ ಕಾರ್ಯಗಳನ್ನು ಯಾರು ಮಾಡಲಿಲ್ಲ ಅನ್ನೋದನ್ನು ನನಗೆ ಸ್ವಲ್ಪ.